ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಮಹಾತ್ಮ ಗಾಂಧೀಜಿಯವರ ಜಯಂತಿ ಇದು ನಮ್ಮ ದೇಶಕ್ಕೆ ದೇವರ ಜಯಂತಿ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ಇಡೀ ಜೀವನವನ್ನೇ ಅರ್ಪಣೆ ಮಾಡಿದಂಥ ಮಹಾಮಹಿಮರಾದಂಥ ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರನ್ನ ನಾವು ದೇವರ ಸ್ಥಾನಕ್ಕೆ ಹೋಲಿಸುವ ಪರಿಸ್ಥಿತಿ ಇವತ್ತು ನಾವು ಬಂದಿದೆ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳು ನಮಗೆ ದಾರಿದೀಪ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತ ಬರೇ ಭಾರತ ಒಂದೇ ಅಲ್ಲ, ಇಡೀ ಪ್ರಪಂಚಕ್ಕೆ ದಾರಿದೀಪ. ಉಕ್ರೇನ್ ರಷ್ಯಾ ನಡೀತಾ ಇರ್ತಕ್ಕಂಥ ಯುದ್ಧ, ಗಾಜಾದಲ್ಲಿ ನಡೀತಕ್ಕ ಯುದ್ಧ, ಅಮೇರಿಕದಲ್ಲಿ ನಡೀತಕ್ಕ ವಿಚಾರ, ಇವೆಲ್ಲಗಳನ್ನು ನೋಡಿದ್ರೆ ಶಾಂತಿ ಬಹಳ ಪ್ರಮುಖವಾದ್ದು. ಇದನ್ನ ಇಡೀ ಪ್ರಪಂಚಕ್ಕೆ ಸಾರಿದವರು ಮಹಾತ್ಮ ಗಾಂಧೀಜಿಯವರು. ನಾವು ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಇತ್ತೀಚೆಗೆ ಅನೇಕ ಟೀಕೆಗಳು ಮಾಡ್ತಾ ಇದ್ದಾರೆ ಕೆಲವರು, ಸರಿಯಲ್ಲ. ಅದರಲ್ಲೂ ಆರ್ ಎಸ್ ಎಸ್ನವ್ರದ್ದು ಬಹಳ ಅತಿಯಾಗಿದೆ, ಒಳ್ಳೆಯದಲ್ಲ. ಮಹಾತ್ಮ ಗಾಂಧೀಜಿ ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಅಪಾರವಾದದ್ದು. ಇದನ್ನು ನಾವು ಇವತ್ತು ಯಾವ ತತ್ವ ಸಿದ್ಧಾಂತಗಳು ನಾವು ಪಾಲಿಸ್ತಾ ಇಲ್ಲ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ಪಾಲಿಸ್ತಾ ಇಲ್ಲ, ಬಸವಣ್ಣನವರ ತತ್ವ ಸಿದ್ಧಾಂತವನ್ನು ಪಾಲಿಸ್ತಾ ಇಲ್ಲ, ಎಂ ಕೆ ಅಂಬೇಡ್ಕರ್ ಅವರ ಸಂವಿಧಾನಕ್ಕೂ ನಾವು ಗೌರವ ಕೊಡ್ತಾ ಇಲ್ಲ. ಇದು ನಮ್ಮದೇ ಆದಂಥ ವ್ಯವಸ್ಥೆ ಈ ದೇಶದಲ್ಲಿ ಶುರುವಾಗಿದೆ. ಇದು ಬಹಳ ಒಳ್ಳೆಯದಲ್ಲ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತ ನಮಗೆ ಬಹಳ ಒಳ್ಳೆಯದು. ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಬಹಳ ಒಳ್ಳೆಯದು. ಬಸವಣ್ಣನವರ ಚಿಂತನೆ ನಮಗೆ ಬಹಳ ಒಳ್ಳೆಯದು. ಇದನ್ನು ನಾವು ಅನುಸರಿಸಬೇಕಾದ ಪರಿಸ್ಥಿತಿ ಬಂದಿದೆ. ಬಹಳ ಮೂಲಭೂತವಾಗಿ ಮಹಾತ್ಮ ಗಾಂಧೀಜಿಯವರು ಏನು ಕೋಟಿ ಕೋಟಿ ಹೇಳಿದ್ದಾರೆ, ಅದರಲ್ಲಿ ಪಾನ ನಿರೋಧ ಜಾರಿಗೆ ತನ್ನಿ, ಮದ್ಯಪಾನ ಮಾರಿ ಅದರಿಂದ ಬಂದ ದುಡ್ಡಿನಿಂದ ನಾವು ಯಾವುದೇ ಯೋಜನೆ ಮಾಡಬಾರದು ಅಂತ ಹೇಳ್ತಾರೆ. ಮದ್ಯಪಾನ ಇದು ಅಪಾಯಕಾರಿ ಬೆಳವಣಿಗೆ, ಭಾರಿ ಅಪಾಯಕಾರಿ. ಮದ್ಯಪಾನ ಜಾರಿಗೆ, ಮದ್ಯಪಾನ ವಿರೋಧಿಸಲು ಪಾನ ನಿರೋಧ ಜಾರಿಗೆ ತರಲೇಬೇಕು. ಪಾನ ನಿರೋಧವನ್ನ ಜಾರಿಗೆ ತರೋದ್ರಿಂದ ಎಷ್ಟೋ ಅತ್ಯಂತ ಏನಿವತ್ತು ಮನೆಗಳು ಹಾಳಾಗ್ತಾ ಇದೆ, ತಾಲಿಗಳು ಮಾರ್ತಾ ಇದ್ದಾರೆ, ಕೊಲೆಗಳು, ಸುಲಿಗೆಗಳು, ದರೋಡೆ ನಿರಂತರವಾಗಿ ನಡೀತಾ ಇದೆ. ಇದೆಲ್ಲಕ್ಕೂ ಸಂಪೂರ್ಣ ಮದ್ಯಪಾನ, ಮದ್ಯಪಾನವೇ ಕಾರಣ. ಕುಡ್ದ ಹೋದ ಹೊಡೆದ, ಕುಡ್ದ ತಾಯಿ ಹೊಡೆದ, ಕುಡ್ದ ಬಂದ್ ತಂದೆ ಹೊಡೆದ, ಬರೀ ಇದೇ ನಡೀತಾ ಇದೆ. ನಾವು ನಿಜವಾಗ್ಲೂ ಈ ಬಗ್ಗೆ ಬಹಳ ಪ್ರಾಮಾಣಿಕವಾಗಿ ಚಿಂತನೆ ಮಾಡಬೇಕು. ಮೊದಲು ಪಾರ್ಟಿಗಳವರು ಕುಡಿಯೋದು ಬಿಡಬೇಕು. ಯಾವುದೇ ಪಾರ್ಟಿಯಲ್ಲಿ ಮೊದಲು ಅವರು ನಾವು ಕುಡಿಯೋದು ಬಿಟ್ಟಿದ್ದೇವೆ ಅಂತ ಮಾಡಬೇಕು. ಬಹುಶಃ ಇದು ನಾನು ಹೇಳ್ತಕ್ಕಂಥ ಮಾತು ಬಹಳ ಜನಕ್ಕೆ ಹಿಡಿಸ್ಬೋದು, ಹಿಡಿಸ್ತೇನು ಇರ್ಬೋದು. ಇವತ್ತಿನ ಪರಿಸ್ಥಿತಿ ಬಹಳ ತೀವ್ರವಾಗಿ ಹದಗೆಟ್ಟಿದೆ. ಇವತ್ತು ಗಾಂಧೀಜಿಯವರ ತತ್ವ ಸಿದ್ಧಾಂತವೇ ಈ ದೇಶಕ್ಕೆ ಶ್ರೀರಕ್ಷೆ. ಮಹಾತ್ಮ ಗಾಂಧೀಜಿಯವರ ತತ್ವವನ್ನ ಅನುಸರಿಸ ಅನುಸರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ, ಆದ್ಯ ಕರ್ತವ್ಯ.